ಬಹಳ ಪ್ರಮುಖವಾದಂಥ ಮೀಟಿಂಗ್ ಕೂಡ ಆಯಿತು. ಅದರಲ್ಲಿ ರಾಜತಾಂತ್ರಿಕವಾದಂಥ ಒಂದಷ್ಟು ಅತ್ಯಂತ ಇಂಪಾರ್ಟೆಂಟ್ ಡಿಸಿಷನ್ಗಳನ್ನು ತೆಗೆದುಕೊಳ್ಳಲಾಗಿದೆ. ಚೇತನ್ ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, ಮತ್ತಿಕೆರೆಯ ನಿವಾಸಕ್ಕೆ ಭರತ್ ಮೃತದೇಹ ಬಂದಿದೆ. ಅಲ್ಲಿ ಅವರ ಕುಟುಂಬಸ್ಥರು ಸಾಕಷ್ಟು ಆಘಾತದಲ್ಲಿದ್ದಾರೆ.
ಎಸ್ ಮಧುಕರ್, ಹೌದು. ಯಾಕಂದ್ರೆ ಈಗಷ್ಟೇ ಒಂದು ಭರತ್ ಅವರ ಒಂದು ಮೃತದೇಹವನ್ನ ಮತ್ತಿಕೆರೆಯ ಅವರ ನಿವಾಸಕ್ಕೆ ತೆಗೆದುಕೊಂಡು ಬಂದಿರುವಂತದ್ದು. ಅಂತಿಮ ದರ್ಶನಕ್ಕೂ ಕೂಡ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳನ್ನ ಇಲ್ಲಿ ಮಾಡ್ಕೊಳ್ಳಲಾಗಿದೆ. ಅಂದ್ರೆ ಭರತ್ ಭೂಷಣ್ ಅವರ ನಿವಾಸ ಏನಿದೆ ಮತ್ತಿಕೆರೆಯ ನಿವಾಸಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಮತ್ತೆ ಕುಟುಂಬಸ್ಥರು ದುಃಖ ತಪ್ತರಾಗಿರುವಂತದ್ದು. ಇದೀಗ ವಿಜುವಲ್ಸ್ ಅಲ್ಲೂ ಕೂಡ ಏನ್ ನೋಡ್ತಾ ಇದ್ದೀರಿ, ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಿ ಎರಡು ಕಡೆನೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಇಲ್ಲಿ ಮಾಡ್ಕೊಂಡಿರುವಂತದ್ದು. ಪೊಲೀಸರು ಕೂಡ ಬಂದೋಬಸ್ತ್ಗೆ ಏನ್ ವ್ಯವಸ್ಥೆ ಬೇಕು ಎಲ್ಲವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಯಾವ ರೀತಿ ಒಂದು ಮಾಡ್ಬೇಕು ಏನು ಅನ್ನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅವರ ಕುಟುಂಬಸ್ಥರು ಸದ್ಯಕ್ಕೆ ಇಲ್ಲೇ ಇರುವಂತದ್ದು. ಆದಷ್ಟು ಅಂದ್ರೆ ಯಾರು ಸಾರ್ವಜನಿಕರಿರ್ಬೋದು ಮತ್ತೆ ವಿ ವಿ I Ps ಇರ್ಬೋದು, ಯಾರೆಲ್ಲ ಒಂದು ಅಂತಿಮ ದರ್ಶನಕ್ಕೆ ಬರ್ತಾರೆ ಅವ್ರಿಗೆ ಪ್ರತ್ಯೇಕವಾದಂತಹ ವ್ಯವಸ್ಥೆಗಳನ್ನ ಇಲ್ಲಿ ಮಾಡ್ಕೊಳ್ಳಲಾಗಿದೆ. ಸದ್ಯಕ್ಕೆ ಇದು ಅಲ್ಲಿ ಏನು ಶವವನ್ನ ಹಸ್ತಾಂತರ ಅಂದ್ರೆ ಪೆಟ್ಟಿಗೆಗೆ ಹಾಕ್ತಾ ಇದ್ದಾರೆ. ಅಲ್ಲಿಗೆ ವಿಜುವಲ್ ತೆಗೆಯೋದಕ್ಕೂ ಕೂಡ ಇದೀಗ ಸದ್ಯಕ್ಕೆ ಅವ್ರ ಕುಟುಂಬಸ್ಥರು ಒಂದಷ್ಟು ಮನವಿಯನ್ನು ಕೂಡ ಮಾಡ್ಕೊಂಡ್ರು, ಬೇಡ ಅನ್ನೋ ಅನ್ನೋದಾಗಿ. ಇದೀಗ ವ್ಯವಸ್ಥೆಯನ್ನ, ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ವಿಜುವಲ್ಸ್ ಅನ್ನ ಇದೀಗ ನಾವು ನಿಮ್ಗೆ ತೋರಿಸ್ತಿರುವಂತದ್ದು. ಅಂದ್ರೆ ಸಾರ್ವಜನಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅಂತಿಮ ದರ್ಶನವನ್ನ ಪಡ್ಕೊಳ್ತಾರೆ. ಹೀಗಾಗಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಪೊಲೀಸರ ಒಂದು ಭದ್ರತೆಯ ವಿಜುವಲ್ಸ್ ಅನ್ನು ಕೂಡ ಇದೀಗ ನೀವು ನೋಡ್ಕೊಂತಿರುವಂತದ್ದು. ಯಾರ್ಯಾರನ್ನ ಎಲ್ಲಿ ಬಿಡಬೇಕು, ಯಾವ ರೀತಿ ಒಂದು ವಿ ವಿ ಪಿಗೆ ಒಂದು ಸಪರೇಟ್ ಲೈನು, ಮತ್ತೆ ಸಾರ್ವಜನಿಕರಿಗೂ ಕೂಡ ಪ್ರತ್ಯೇಕ ಒಂದು ಲೈನ್ಗಳನ್ನ ವ್ಯವಸ್ಥೆಯನ್ನ ಮಾಡಿ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಇಡೀ ಮತ್ತಿಕೆರೆಯ ಸುನಂದ ನಗರ ಅಂತ ಏನಿದೆ ಈ ಎಲ್ಲಾ ಕಡೆನೂ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಯಾರು ಸಾರ್ವಜನಿಕರು ಹೊರಗಡೆ ಇರುವಂತಹ ಸಾರ್ವಜನಿಕರನ್ನ ಪ್ರತ್ಯೇಕವಾಗಿ ಲೈನ್ ಅಂದ್ರೆ ಅಲ್ಲಲ್ಲೇ ಗಾಡಿಗಳನ್ನ ಡ್ರಾಪ್ ಮಾಡಿ ಆ ನಂತರ ಅವ್ರು ಮಾತ್ರ ಬರೋದಕ್ಕೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಇಲ್ಲಿ ಸದ್ಯಕ್ಕೆ ಮಾಡ್ಕೊಂಡಿರುವಂತದ್ದು. ಇದು ಮತ್ತಿಕೆರೆಯಲ್ಲಿ ಏನು ಕಂಡು ಬರ್ತಿರುವಂತಹ ಒಂದು ದೃಶ್ಯ. ಬ್ಯಾರಿಕೇಡ್ ಇರ್ಬೋದು, ಮತ್ತೆ ಪೊಲೀಸ್ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಕೂಡ ಇದ್ದಾರೆ. ಒಂದು ಪ್ರತ್ಯೇಕವಾದಂತಹ ಲೈನ್ಗಳನ್ನ ಮಾಡ್ಕೊಂಡಿದ್ದಾರೆ. ಬಂದೋಬಸ್ತನ್ನ ಯಾವ ರೀತಿ ಏರ್ಪಡಿಸ್ಬೇಕು ಅದನ್ನ ಪ್ಲಾನ್ಗಳನ್ನು ಕೂಡ ಪೊಲೀಸರು ಮಾಡ್ಕೊಳ್ತಿರುವಂತದ್ದು. ಸದ್ಯಕ್ಕೆ ಕುಟುಂಬಸ್ಥರು ಒಂದಷ್ಟು ಮನವಿಯನ್ನು ಕೂಡ ಮಾಡ್ಕೊಂಡ್ರು. ಅಂದ್ರೆ ಏನು ಶವವನ್ನ ಪೆಟ್ಟಿಗೆಗೆ ಹಾಕ್ತಿದ್ರು, ಆ ವೇಳೆ ವಿಜುವಲ್ಸ್ ಅನ್ನು ಕೂಡ ನಾವು ತೆಗಿತಿದ್ವಿ. ಅವರು ಮನವಿಯನ್ನ ಮಾಡ್ಕೊಂಡ ಹಿನ್ನೆಲೆಯಲ್ಲಿ ಇದೀಗ ಭದ್ರತೆ ವಿಜುವಲ್ಸ್ ಅನ್ನ ನಾನು ನಿಮ್ಗೆ ತೋರಿಸ್ತಿರುವಂತದ್ದು. ಸದ್ಯಕ್ಕೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಬೆಂಗಳೂರು ಸಿಟಿ ಪೊಲೀಸರೇನಿದ್ದಾರೆ, ಉತ್ತರ ವಿಭಾಗದ ಪೊಲೀಸರು ಮಾಡ್ಕೊಂಡಿರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಸುಮಾರು ಒಂದು ನೂರಕ್ಕೂ ಹೆಚ್ಚು ಪೊಲೀಸರನ್ನು ಅಲ್ಲಿ ಭದ್ರತೆಗೆ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಭರತ್ ಅವರ ನಿವಾಸ ಮತ್ತು ಅಕ್ಕಪಕ್ಕ ರಸ್ತೆ ಏನಿದೆ, ರಸ್ತೆ ಎರಡೂ ಕಡೆನೂ ಕೂಡ ಅಲ್ಲಲ್ಲಿ ಪೊಲೀಸರನ್ನ ಹಾಕಲಾಗಿದೆ. ಟ್ರಾಫಿಕ್ ಪೊಲೀಸರು ಇರ್ಬೋದು ಮತ್ತೆ ಲಾ ಅಂಡ್ ಆರ್ಡರ್ ಪೊಲೀಸರು ಇರ್ಬೋದು, ಎಲ್ಲರನ್ನೂ ಕೂಡ ಪ್ರತಿ ರಸ್ತೆಯ ಇಕ್ಕೆಲೆಗಳಿಗೂ ಕೂಡ ಭದ್ರತೆಗೆ ನಿಯೋಜನೆಯನ್ನ ಮಾಡ್ಕೊಂಡಿರುವಂಥದ್ದು. ಸದ್ಯಕ್ಕೆ ಇನ್ನೇನು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಅವರ ಒಂದು ಕೆಲವೊಂದಷ್ಟು ಅಂತಿಮ ವಿಧಿವಿಧಾನ ಏನಿದೆ ಮತ್ತೆ ಕುಟುಂಬಸ್ಥರು ಒಂದಷ್ಟು ಆ, ಏನು ಡಿಸಿಷನ್ ಅನ್ನ ಮಾಡ್ಕೊಳ್ತಿರುವಂಥದ್ದು, ಚರ್ಚೆಯನ್ನ ಮಾಡ್ಕೊಳ್ತಿರುವಂಥದ್ದು, ಯಾವ ರೀತಿ ವ್ಯವಸ್ಥೆಯನ್ನ ಮಾಡ್ಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನು ಸಹ ಮಾಡ್ತಾ ಇದ್ದಾರೆ. ಆ ನಂತರ ಅಂತಿಮ ದರ್ಶನಕ್ಕೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಮಧ್ಯಾಹ್ನದ ನಂತರ ಅಂದ್ರೆ ಒಂದು ಗಂಟೆಯ ನಂತರ ಅಂತ್ಯಕ್ರಿಯೆಗೆ ಹೆಬ್ಬಾಳ ಚಿತಾಗಾರ ಏನಿದೆ ಅಲ್ಲಿಗೆ ತೆಗೆದುಕೊಂಡು ಹೋಗ್ಲಾಗತ್ತೆ. ಅಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕೆ ಸಿದ್ಧತೆಯನ್ನು ಕೂಡ ಯಾವ ರೀತಿ ಅನ್ನೋದನ್ನ ಅವರು ಆಲ್ರೆಡಿ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಸದ್ಯಕ್ಕೆ ಅಂತಿಮ ದರ್ಶನಕ್ಕೆ ಆ, ಇಲ್ಲಿ ವ್ಯವಸ್ಥೆ ಆಗ್ತಾ ಇದೆ. ಅದನ್ನ ಪೊಲೀಸರು ಕೂಡ ನೋಡ್ಕೊಳ್ತಾ ಇದ್ದಾರೆ. ಮತ್ತು ಕುಟುಂಬಸ್ಥರ ಸಲಹೆ, ಅವರ ಯಾವ ರೀತಿ ಒಂದಷ್ಟು ಸಲಹೆಗಳನ್ನ ಪಡ್ಕೊಂಡು ಇಲ್ಲಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಇಲ್ಲಿ ಮಾಡ್ಕೊಳ್ತಿರುವಂತದ್ದು ಮಧುಕರ್.
ಇನ್ನು ಮತ್ತಿಕೆರೆಯ ಅವರ ನಿವಾಸದಲ್ಲಿ, ಭರತ್ ಭೂಷಣ್ ಅವರ ನಿವಾಸದಲ್ಲಿ ಅಂದ್ರೆ ಯಾರೆಲ್ಲ ಜೊತೆಗಿದ್ರು, ಅವರ ತಂದೆ ತಾಯಿ ಕೂಡ ಬಹಳ ವಯಸ್ಸಾಗಿದೆ, ಅವರ ಕಂಡೀಷನ್ ಸದ್ಯ ಹೇಗಿದೆ ಚೇತನ್ ಈ ಬಗ್ಗೆ?
ಅಂದ್ರೆ ಭರತ್ ಅವರ ಅತ್ತೆ ಮಾವ ಇಬ್ರು ಕೂಡ ಪೇಷಂಟ್ಗಳು, ಅಂದ್ರೆ ಹಾರ್ಟ್ ಪೇಷಂಟ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇಲ್ಲಿ ಯಾರಿಗೂ ಕೂಡ ಏನು ಘಟನೆಗಳಾಗಬಾರ್ದು ಅಂತ ಅಂದ್ಬಿಟ್ಟು, ಅಹಿತಕರ ಘಟನೆ ಆಗ್ಬಾರ್ದು ಅಂತ ಸಿದ್ಧತೆಯನ್ನ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಸದ್ಯಕ್ಕೆ ಆ ಏನು ಏನು ಅಂತಿಮ ದರ್ಶನಕ್ಕೆ ಬರುವಂತಹ ಸಾರ್ವಜನಿಕರಿಗೆ ಮತ್ತೆ ಪ್ರತ್ಯೇಕವಾಗಿ ವಿ ಐ ಪಿಗಳು ಕೂಡ ಲೈನ್ ಅನ್ನ ಮಾಡ್ಕೊಂಡಿದ್ದಾರೆ. ಅವರೊಂದಷ್ಟು ಚರ್ಚೆಗಳನ್ನು ಕೂಡ ಮಾಡ್ತಿ ಮಾಡ್ಕೊಳ್ತಿರುವಂತದ್ದು. ಅಂದ್ರೆ ಜಿಲ್ಲಾಡಳಿತ ಏನಿದೆ ಅವರ ಜೊತೆ ಒಂದಷ್ಟು ಚರ್ಚೆಯನ್ನು ಕೂಡ ಮಾಡ್ಕೊಳ್ತಿರುವಂತದ್ದು. ಎಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನ ಮಾಡ್ಬೇಕು ಏನು ಅನ್ನೋದು ಕುಟುಂಬಸ್ಥರನ್ನ ಕೇಳಿ ಅವರ ಒಂದು ಸಲಹೆ ಸೂಚನೆ ಮೇರೆಗೆ ಒಂದಷ್ಟು ಪ್ರೊಸೀಜರ್ಗಳನ್ನ ಮುಗಿಸಿ ಆನಂತರ ಎಲ್ಲಾ ರೀತಿಯಾದಂತಹ ಒಂದು ಪ್ಲಾನ್ಗಳನ್ನ ಇಲ್ಲಿ ಮಾಡ್ಕೊಳ್ತಿರುವಂತದ್ದು. ಅಂದ್ರೆ ಇಲ್ಲಿಂದ ಅಂತಿಮ ದರ್ಶನದಿಂದ ಹಿಡಿದು ಅಂತ್ಯಕ್ರಿಯೆ ನಡೆಯೋ ತನಕವೂ ಕೂಡ ಕುಟುಂಬಸ್ಥರು ಹೇಗೆ ಹೇಳ್ತಾರೋ ಅವರ ಒಂದು ಪ್ಲಾನ್ ಪ್ರಕಾರ ಮಾಡೋದಕ್ಕೆ ಆ, ಏನು ನಗರ ಜಿಲ್ಲಾಡಳಿತ ಇರ್ಬೋದು ಮತ್ತೆ ನಗರ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ತಂಡಗಳನ್ನಾಗಿ ಮಾಡ್ಕೊಂಡು ಭದ್ರತೆಗೆ ಒಂದು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಯಾರ್ಯಾರು ಎಲ್ಲೆಲ್ಲಿರ್ಬೇಕು, ಟ್ರಾಫಿಕ್ ಅವ್ರು ಎಲ್ಲಿರ್ಬೇಕು, ಲಾ ಅಂಡ್ ಆರ್ಡರ್ ಅವ್ರು ಎಲ್ಲಿರ್ಬೇಕು ಏನು ಅನ್ನೋದನ್ನ ಪ್ಲಾನ್ಗಳನ್ನ ಮಾಡ್ಕೊಂಡು ಅವರು ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು Madhukar.
Okay, thank you Chetan ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.